ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಪಿಎಂ ವಿಶ್ವಕರ್ಮ ಯೋಜನೆಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಐಡಿ ಮತ್ತು ಪಾಸ್ವರ್ಡ್ ಹೇಗೆ ಪಡೆದುಕೊಳ್ಳಬೇಕು ಮತ್ತು ಯಾವ ರೀತಿಯಲ್ಲಿ ನಾವು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಐಡಿಯಲ್ಲಿ ನಾವು ಹೇಗೆ ಬೆನಿಫಿಷರಿಗೆ ನಾವು ಸ್ಲಾಟ್ ಅನ್ನ ಬುಕ್ ಮಾಡಬೇಕು ಮತ್ತು ಅವರಿಗೆ ಹೇಗೆ ಅಪ್ರೂವಲ್ ಮಾಡಬೇಕು ಎಂಬುದು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಇನ್ನು ನಮ್ಮ ಚಾನೆಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಇನ್ನುವರೆಗೂ, ದಯವಿಟ್ಟು ಅವರು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಏಕೆಂದರೆ ಹೊಸ ಹೊಸ ನೋಟಿಫಿಕೇಶನ್, ಹೊಸ ಹೊಸ ಅಪ್ಡೇಟ್ಸ್ಗಳನ್ನು ನೀವು ಪಡೆಯಲು ನಮಗೆ ನಮ್ಮ ಚಾನೆಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡಬೇಕು ಮತ್ತು ನಿಮ್ಮ ಅಮೂಲ್ಯವಾದ ಲೈಕ್ ಕೊಡುವ ಮೂಲಕ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಮೊದಲನೆಯಾಗಿ ಪಿಎಂ ವಿಶ್ವಕರ್ಮ ವೆಬ್ಸೈಟಿಗೆ ನಾವು ಭೇಟಿ ನೀಡಿದ ನಂತರ ನೋಡ್ತಾ ಇರಬಹುದು ಸ್ನೇಹಿತರೆ, P M Vishwakarma dot government dot in ಈ ರೀತಿ ಒಂದು ವಿಂಡೋ ಓಪನ್ ಆಗುತ್ತೆ ಸ್ನೇಹಿತರೆ. ರೈಟ್ ಸೈಡಿಗೆ ಲಾಗಿನ್ ಮೇಲೆ ಕಾಣ್ತಿರುವಂತಹ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಇಲ್ಲಿ ಸ್ನೇಹಿತರೆ, ಅಪ್ಲಿಕೆಂಟ್ ಬೆನಿಫಿಷರಿ ಲಾಗಿನ್ ಅಂತ ಇದೆ. ಇದರಲ್ಲಿ ಸ್ನೇಹಿತರೆ, ಆಲ್ರೆಡಿ ಯಾರು ರಿಜಿಸ್ಟರ್ ಮಾಡಿದ್ದೀರಾ ಅವರ ಅಪ್ಲಿಕೇಶನ್ ಅರ್ಜಿಯ ಸ್ಥಿತಿಯನ್ನು, ಸ್ಟೇಟಸ್ ಅನ್ನು ಚೆಕ್ ಮಾಡುವುದಕ್ಕೆ ಇದನ್ನು ನಾವು ಯೂಸ್ ಮಾಡ್ತೀವಿ, ಅಪ್ಲಿಕೆಂಟ್ ಬೆನಿಫಿಷರಿ ಲಾಗಿನ್ ಅಂತ ಹೇಳಿ. ನೆಕ್ಸ್ಟ್ ಸಿ ಎಸ್ ಸಿ ಲಾಗಿನ್ ಯಾತಿಗೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಸ್ನೇಹಿತರೆ, ಆಲ್ರೆಡಿ ನಿಮ್ಮ ಅಪ್ಲಿಕೇಶನ್ ಗ್ರಾಮ ಪಂಚಾಯತ್ ಲೆವೆಲ್ ನಲ್ಲಿನೂ ಅಪ್ರೂವಲ್ ಆಗಿದೆ. Next D C office D M ಇಂದಾನು approval ಆಗಿದೆ. ಅಪ್ರೂವಲ್ ಆದ ನಂತರ ನಿಮಗೆ ಒಂದು ಮೆಸೇಜ್ ಬಂದಿರುತ್ತೆ ಸ್ನೇಹಿತರೆ, ಸರ್ಟಿಫಿಕೇಟ್ ಮತ್ತು I D card ಪೋಸ್ಟಿಗೆ ಬಂದಿರುತ್ತೆ. ಆವಾಗ ನಾವು C S C login use ಮಾಡ್ತೀವಿ. ನಿಮ್ಮ ಅರ್ಜಿಗೆ ನಿಮ್ಮ ಟ್ರೈನಿಂಗ್ ಸೆಂಟರ್ನ ಸ್ಲಾಟ್ ಅನ್ನ ಬುಕ್ ಮಾಡುವುದಕ್ಕೆ ನಾವು ಸಿ ಎಸ್ ಸಿ ಲಾಗಿನ್ ಅನ್ನ ನಾವು ಯೂಸ್ ಮಾಡಬಹುದು. ನೆಕ್ಸ್ಟ್ ಅಡ್ಮಿನ್ ಲಾಗಿನ್ ನಮಗೆ ಬೇಡ. ವೆರಿಫಿಕೇಶನ್ ಲಾಗಿನ್ ನಲ್ಲಿ ಈಗ ಗ್ರಾಮ ಪಂಚಾಯತ್ ಅಧ್ಯಕ್ಷರ ವೆರಿಫಿಕೇಶನ್ ಲಾಗಿನ್ ನಲ್ಲಿ ಎಷ್ಟು ಅಪ್ಲಿಕೇಶನ್ಸ್ ಬಂದಿದಾವೆ, ಎಲ್ಲ ಟೋಟಲ್ ಅಪ್ಲಿಕೇಶನ್ಸ್ ಏನು ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಐಡಿಯಲ್ಲಿ ಬರುತ್ತೆ. ನಾವು ವೆರಿಫಿಕೇಶನ್ ಲಾಗಿನ್ ಮೇಲೆ ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ಮತ್ತೆ ಇಲ್ಲಿ ಆ, ನಾವು ಡೈರೆಕ್ಟ್ ಆಗಿ ಬೆನಿಫಿಷರಿಗೆ ನಾವು ಅಪ್ರೂವಲ್ ಆದ ನಂತರ ಯಾವ ಬೆನಿಫಿಷರಿಯ ಅರ್ಜಿಯು ಅಪ್ರೂವಲ್ ಆಗಿದೆ ಗ್ರಾಮ ಪಂಚಾಯತಿಯಲ್ಲಿ, ಟಿ ಪಿಯಲ್ಲಿ, ಡಿ ಎಂ ಹತ್ರ ಅಪ್ರೂವಲ್ ಆಗಿ ನಂತರ ಯಾರಿಗೆ ಪಿಎಂ ವಿಶ್ವಕರ್ಮ ಸರ್ಟಿಫಿಕೇಟ್ ಮತ್ತು I D card ಪೋಸ್ಟಿಗೆ ಬಂದಿದ್ದಾವೆ ಅವರಿಗೆ ನಾವು T P R T C login ಹೋಗ್ಬೇಕಾಗುತ್ತೆ. ತಾಲೂಕ್ ಪಂಚಾಯತ ತಾಲೂಕ್ ಸೆಂಟರ್ಗೆ ಲಾಗಿನ್ಗೆ ಹೋದ ನಂತರ ನಾವು ಅಲ್ಲಿ ಸಿ ಎಸ್ ಸಿಗೆ ನಾವು ಕನೆಕ್ಟ್ ಆಗಿ ನಾವು ಅವರ ಪಿಎಂ ವಿಶ್ವಕರ್ಮ ಯೋಜನೆ ತರಬೇತಿಗೆ ನಾವು ಬುಕ್ ಅನ್ನ, ಟ್ರೈನಿಂಗ್ ಅನ್ನ ಸ್ಲಾಟ್ ಮಾಡಬಹುದು ಸ್ನೇಹಿತರೆ. ಬಟ್ ಇವತ್ತಿನ ವಿಷಯ ಏನಂತ ಹೇಳಿದ್ರೆ ಸ್ನೇಹಿತರೆ, ಹೇಗೆ ನಾವು ಗ್ರಾಮ ಪಂಚಾಯತ್ ಅಧ್ಯಕ್ಷರ ಯೂಸರ್ ಐಡಿ ಮತ್ತು ಪಾಸ್ವರ್ಡ್ ಅನ್ನ ಪಡೆದುಕೊಳ್ಳುವುದು. ಮೊದಲನೆಯಾಗಿ ಸ್ನೇಹಿತರೆ, ಇಲ್ಲಿ ನಾವು ವೆರಿಫಿಕೇಶನ್ ಲಾಗಿನ್ಗೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ನಿಮಗೆ ನೆಕ್ಸ್ಟ್ ವಿಂಡೋ ಓಪನ್ ಆಗಿದೆ. Gram Pradhan login, U L B login, D M R D C login, M S M E D F O login ಅಂತ ಇದೆ ಸ್ನೇಹಿತರೆ. ನಾವು ಮೊದಲನೆಯಾಗಿ ಇದರಲ್ಲಿ ಫಸ್ಟ್ ಒನ್ ಗ್ರಾಮ್ ಪ್ರಧಾನ್ ಲಾಗಿನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು.
ಗ್ರಾಮ ಪ್ರಧಾನ್ ಲಾಗಿನ್ ಮೇಲೆ ನಾವು ಕ್ಲಿಕ್ ಮಾಡಿದ ನಂತರ ಸ್ನೇಹಿತರೆ, ನೆಕ್ಸ್ಟ್ ಇನ್ನೊಂದು ಹೊಸ ವಿಂಡೋ ಓಪನ್ ಆಗುತ್ತೆ. ವೇಟ್ ಮಾಡಿ ಸ್ನೇಹಿತರೆ, ಸರ್ವರ್ ಇಶ್ಯೂ ಇರುವುದರಿಂದ ಸ್ವಲ್ಪ ಸ್ಲೋ ಆಗಿ ಓಪನ್ ಆಗ್ತಾ ಇದೆ. ನೆಕ್ಸ್ಟ್ ಈ ರೀತಿ ಒಂದು ಯೂಸರ್ ಐಡಿ ವಿಂಡೋ ಓಪನ್ ಆಯಿತು. Micro small medium enterprises select the role ಮೇಲೆ ನಾವು ಸ್ನೇಹಿತರೆ ಇಲ್ಲಿ ಕ್ಲಿಕ್ ಮಾಡಬೇಕು. ಸೆಲೆಕ್ಟ್ the role ಮೇಲೆ ಕ್ಲಿಕ್ ಮಾಡಿದರೆ ಸ್ನೇಹಿತರೆ, here admin, D M, gram panchayat, U L B, D F O, branch user, S L B C, C S C admin, M S M E admin, M S D E admin, D F S A admin, state U T admin, S I D B I A admin, D P A, M O P R, lender admin H O, D F S, bank R O, ಬಹಳ ರೋಲ್ಸ್ ಇದಾವೆ ಸ್ನೇಹಿತರೆ. ಇದರಲ್ಲಿ ನಮಗೆ ಇವಾಗ ಬೇಕಾಗಿರೋದು ಗ್ರಾಮ ಪಂಚಾಯತ್, ಇದರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಸ್ನೇಹಿತರೆ, ಅವರ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನು ನಾವು ಇಲ್ಲಿ ಹಾಕಬೇಕು. ಸ್ನೇಹಿತರೆ, ಅವರ ಯೂಸರ್ ನೇಮ್ ನಿಮಗೆ ಗೊತ್ತಿದ್ರೆ, ಗ್ರಾಮ ಪ್ರಧಾನ್ ನಿಮಗೆ ಕೊಟ್ಟಿದ್ರೆ ಅದನ್ನ ನೀವು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಮೊದಲನೆಯಾಗಿ ಗ್ರಾಮ ಪ್ರಧಾನ್ ಯೂಸರ್ ಐಡಿಯನ್ನು ನಾವು ಹಾಕಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ಅವ್ರಿಗೆ ಒಂದು ಒ ಟಿ ಪಿ ಹೋಗುತ್ತೆ. ಯೂಸರ್ ಐಡಿ ಮತ್ತು ಪಾಸ್ವರ್ಡ್ ಮತ್ತು ಕ್ಯಾಪ್ಚಾ ಹಾಕಿದ ನಂತರ ಸ್ನೇಹಿತರೆ, ನೆಕ್ಸ್ಟ್ ಪಾಸ್ವರ್ಡ್ ಹಾಕಬೇಕಾಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಕ್ಯಾಪ್ಚಾ ಅನ್ನು ಹಾಕಬೇಕಾಗುತ್ತೆ. ನೆಕ್ಸ್ಟ್ ಸೈನ್ ಇನ್ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಅಧ್ಯಕ್ಷರ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಹೋಗಿರುತ್ತೆ ಸ್ನೇಹಿತರೆ. ಆ ಒ ಟಿ ಪಿ ಅನ್ನು ನಾವು ಇಲ್ಲಿ ಹಾಕಬೇಕಾಗುತ್ತೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವಾಗ ಈ ಒಂದು ವಿಂಡೋ ಓಪನ್ ಆಗಿದೆ. ನೆಕ್ಸ್ಟ್ ಈ ಕಡೆ ರಿಜಿಸ್ಟರ್ ಫಾರ್ ಅಪ್ಲಿಕೆಂಟ್ಸ್ ಮೇಲೆ ನಾವು ಕ್ಲಿಕ್ ಮಾಡಿದರೆ ಲೆಫ್ಟ್ ಸೈಡ್ ಕಾಣುವಂತಹ ನೆಕ್ಸ್ಟ್ ಅಪ್ಲಿಕೆಂಟ್ ಡೀಟೇಲ್ಸ್ ಅನ್ನ ಓಪನ್ ಆಗುತ್ತೆ ಸ್ನೇಹಿತರೆ. ರಿಜಿಸ್ಟರ್ ಅಪ್ಲಿಕೆಂಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಅಪ್ಲಿಕೆಂಟ್ ಡೀಟೇಲ್ಸ್ ಕಾಣುತ್ತೆ ಸ್ನೇಹಿತರೆ. ಅದರ ಮೇಲೆ ನಾವು ಕ್ಲಿಕ್ ಮಾಡಿರ್ಬೇಕು. ನೆಕ್ಸ್ಟ್ ಈ ರೀತಿ ಒಂದು ವಿಂಡೋ ಓಪನ್ ಆಗುತ್ತೆ ಸ್ನೇಹಿತರೆ. ಇದರಲ್ಲಿ ಇನ್ನು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೆರಡು ಹನ್ನೆರಡು. ಓಕೆ, ನೆಕ್ಸ್ಟ್ ಇನ್ನು ಪೆಂಡಿಂಗ್ಸ್ ಅಪ್ಲಿಕೇಶನ್ಸ್ ಹದಿನಾರು ಇದಾವೆ ಸ್ನೇಹಿತರೆ. ಇದರಲ್ಲಿ ಈ ರೀತಿ ನಿಮ್ಮ ಎಷ್ಟು ಅಪ್ಲಿಕೇಶನ್ಸ್ ಹಾಕಿದಾವೆ ಅದನ್ನೆಲ್ಲ ನೀವು ಪಿ ಎಂ ವಿಶ್ವಕರ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಐಡಿಯಲ್ಲಿ ತೋರಿಸುತ್ತದೆ ಸ್ನೇಹಿತರೆ. ಅಪ್ರೂವಲ್ ಮಾಡ್ಬೇಕಂತ ಹೇಳಿದ್ರೆ ಸ್ನೇಹಿತರೆ, ಇಲ್ಲಿ ಕಾಣ್ತಿರುವಂತಹ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಮೊದಲನೆಯಾಗಿ ಇಲ್ಲಿ ಸೆಟ್ಟಿಂಗ್ಸ್ ಒಂದು ಆಪ್ಷನ್ಸ್ ಕಾಣ್ತಾ ಐತಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿದ್ರೆ ರಿವ್ಯೂ ಅಪ್ಲಿಕೆಂಟ್ ಡೀಟೇಲ್ಸ್ ಗೆ ನಾವು ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ರಿವ್ಯೂ ಅಪ್ಲಿಕೆಂಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಒಂದು ವಿಂಡೋ ಓಪನ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಈ ರೀತಿ ಒಂದು ವಿಂಡೋ ಓಪನ್ ಆಗುತ್ತೆ ಸ್ನೇಹಿತರೆ. ಎಲ್ಲ applicants personal details with K Y C, contact details, family details plus Aadhaar address, <clears throat> current address, professional trade, next business address, saving bank details ಎಲ್ಲವೂ ಸ್ನೇಹಿತರೆ ಇದರಲ್ಲಿ ಸೇವ್ ಆಗಿರುತ್ತೆ ಸ್ನೇಹಿತರೆ. ಅದನ್ನ ಗ್ರಾಮ ಪ್ರಧಾನ್ ಅವರು ಎಲ್ಲ ಡೀಟೇಲ್ಸ್ ಅನ್ನ ಚೆಕ್ ಮಾಡಿದ ನಂತರ ಅವರು ಅಪ್ರೂವಲ್ ಕೊಡ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ಅಪ್ರೂವಲ್ ಕೊಟ್ಟ ನಂತರ ಸೆಲೆಕ್ಟ್ the next approval ಕೊಡ್ಬೇಕಾದ್ರೆ ರಿಕಮೆಂಡೆಡ್ not recommended ಅಂತ ಇರುತ್ತೆ ಸ್ನೇಹಿತರೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವರು ಕೆಲಸ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ರಿಕಮೆಂಡೆಡ್ ಮಾಡ್ತಾರೆ. ಅಕಸ್ಮಾತ್ ಅವ್ರು ಕೆಲಸ ಮಾಡಲ್ಲ, ಸುಮ್ ಸುಮ್ನೆ ಅರ್ಜಿ ಹಾಕಿದ್ರು ಅಂತ ಹೇಳಿದ್ರೆ not recommended ಅಂತ ಹೇಳಿ ಅವ್ರು ಮಾಡ್ತಾರೆ ಸ್ನೇಹಿತರೆ. ರಿಕಮೆಂಡೆಡ್ ಅವರು ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ರಿಕಮೆಂಡೆಡ್ ಮೇಲೆ ಕ್ಲಿಕ್ ಕ್ಲಿಕ್ ಮಾಡ್ತಾರೆ. ನೆಕ್ಸ್ಟ್ ವೆರಿಫಿಕೇಶನ್ ಡೇಟ್ ಬರುತ್ತೆ ಸ್ನೇಹಿತರೆ. ಆ ವೆರಿಫಿಕೇಶನ್ ಡೇಟ್ ಅನ್ನು ಅವರು ಹಾಕಿ ನೆಕ್ಸ್ಟ್ ಸೇವ್ ಕೊಡ್ತಾರೆ. ಸೇವ್ ಕೊಟ್ಟಿದ ನಂತರ ಸ್ನೇಹಿತರೆ ಈ ಅಪ್ಲಿಕೇಶನ್ ಅನ್ನ ಸಕ್ಸಸ್ಫುಲಿ ಆಗಿ ಗ್ರಾಮ ಪ್ರ ಪ್ರಧಾನಿಂದ ಅಪ್ರೂವಲ್ ಆಗಿದೆ ಎಂದು ಹೇಳಿ ಒಂದು ಅವರಿಗೆ ಅಪ್ಲಿಕೆಂಟಿಗೆ ಮೆಸೇಜ್ ಹೋಗುತ್ತೆ ಸ್ನೇಹಿತರೆ. ಈ ಒಂದು ವಿಷಯ ಹೇಗೆ ಅಪ್ರೂವಲ್ ಮಾಡುವುದು ಎಂದು ನಿಮಗೆ ಗೊತ್ತಾಯ್ತು. ನೆಕ್ಸ್ಟ್ ಅದೇ ತರ ನೀವು ಸ್ನೇಹಿತರೆ ಇವಾಗ ಏನಾದರೂ ಗ್ರಾಮ ಪಂಚಾಯತ್ ಪ್ರಧಾನಿಂದು ಯೂಸರ್ ಐಡಿ ಪಾಸ್ವರ್ಡ್ ಕೆಲವೊಂದು ಗ್ರಾಮಗಳಲ್ಲಿ ಕಳೆದುಕೊಂಡಿದ್ದಾರೆ, ಅವರಿಗೆ ಹೇಗೆ ಪಡೆದುಕೊಳ್ಳುವುದು ಎಂದು ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡುತ್ತೇನೆ. ಈ ವಿಡಿಯೋನು ಉದ್ದೇಶ ಅದು ಉದ್ದೇಶನು ಅದೇ ಸ್ನೇಹಿತರೆ. ನೆಕ್ಸ್ಟ್ ಇವಾಗ ನಾನು ಸ್ನೇಹಿತರೆ ಇವಾಗ ಗ್ರಾಮ ಪಂಚಾಯತ್ ಇವಾಗ ಅಧ್ಯಕ್ಷರ ಯೂಸರ್ ಐಡಿ ಮತ್ತು ಪಾಸ್ವರ್ಡ್ ಕಳೆದೋಗೈತೆ ಅಂತ ಹೇಳಿದ್ರೆ ಮೊದಲನೆಯಾಗಿ ಇಲ್ಲಿ ಈ ವಿಂಡೋ ಕಾಣ್ತು ಕಾಣ್ತಾ ಇದಲ್ಲ ಸ್ನೇಹಿತರೆ, forgot user name, next forgot password. ಸ್ನೇಹಿತರೆ ಫಾರ್ಗಾಟ್ ಯೂಸರ್ ನೇಮ್, ನಾವು ನಿಮಗೆ ಯೂಸರ್ ನೇಮ್ ಬೇಕಂತ ಹೇಳಿದ್ರೆ ಫಾರ್ಗಾಟ್ ಯೂಸರ್ ನೇಮ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಅಧ್ಯಕ್ಷರ ಮೊಬೈಲ್ ಸಂಖ್ಯೆಯನ್ನು ಹಾಕ್ಬೇಕು. ನೆಕ್ಸ್ಟ್ ಇಲ್ಲಿ ಕಾಣ್ತು ಅಂತ ಕಾಣ್ತರಾದ ಒಂದು ಕ್ಯಾಪ್ಚಾವನ್ನು ಇಲ್ಲಿ ಹಾಕ್ಬೇಕು. ನೆಕ್ಸ್ಟ್ ಸಬ್ಮಿಟ್ ಮೇಲೆ ಕೊಡಬೇಕು ಸ್ನೇಹಿತರೆ. ಅವರಿಗೊಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿ ಹಾಕಿದ ನಂತರ ಅವರಿಗೊಂದು ಯೂಸರ್ ಐ ಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಮೊಬೈಲ್ ಸಂಖ್ಯೆಗೆ ಹೋಗುತ್ತೆ. ಆ ಯೂಸರ್ ಐ ಡಿ ನೀವು ಪಡೆದುಕೊಳ್ಳಬಹುದು. ನೆಕ್ಸ್ಟ್ ಲಾಗಿನ್ ಆದ ನಂತರ ನೆಕ್ಸ್ಟ್ ಸ್ನೇಹಿತರೆ ಮತ್ತೆ ಪಾಸ್ವರ್ಡ್ ಗೊತ್ತಿರಲ್ಲ ಸ್ನೇಹಿತರೆ. ಮೊದಲನೆಯಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಆ ತಮ್ಮ I D ರಚನೆ ಮಾಡುವಾಗ ಅವರು ಇಮೇಲ್ I D ಕೊಟ್ರೆ ಮಾತ್ರ, ಅವ್ರ ಇಮೇಲ್ I D registration ಮಾಡುವಾಗ ಕೊಟ್ರೆ ಮಾತ್ರ ಫಾರ್ಗಾಟ್ ಪಾಸ್ವರ್ಡ್ ಅನ್ನು ನಾವು ಪಡೆದುಕೊಳ್ಳಬಹುದು. ಇಲ್ಲದಿದ್ದರೆ ನಮಗೆ ಪಾಸ್ವರ್ಡ್ ಪಡೆಯಲು ಸಾಧ್ಯ ಇಲ್ಲ. ಏಕೆಂದರೆ ಸ್ನೇಹಿತರೆ ಮತ್ತೆ ಪಾಸ್ವರ್ಡ್ ಹೇಗೆ ಪಡೆದುಕೊಳ್ಳಬೇಕು ಬನ್ನಿ ಸ್ನೇಹಿತರೆ ಈ ಒಂದು ಮಾಹಿತಿ ನೀಡ್ತೀನಿ ಸ್ನೇಹಿತರೆ. ಮೊದಲನೆಯಾಗಿ ನಾವು ಇಂಗ್ಲಿಷ್ ನಲ್ಲಿ ಒಂದು ಲೆಟರ್ ಬರೀಬೇಕು ಸ್ನೇಹಿತರೆ. ಏನ್ ಲೆಟರ್ ಅಂತ ಹೇಳಿದ್ರೆ ಸ್ನೇಹಿತರೆ ಇಲ್ಲಿ ನೀವು ನೋಡ್ತಾ ಇರಬಹುದು.
ಸ್ನೇಹಿತರೆ, ಇಂಗ್ಲಿಷ್ನಲ್ಲಿ ಅವರಿಗೊಂದು ನಾವು ಲೆಟರ್ ಅನ್ನ ಬರಿಬೇಕಾಗುತ್ತೆ. ನಿಮಿಷ ಸ್ನೇಹಿತರೆ, ಲೆಟರ್ ಓಪನ್ ಮಾಡ್ತೀನಿ. ಓಕೆ ಸ್ನೇಹಿತರೆ ನೋಡಿ, recent Gram Panchayat Pradhan of P M Vishwakarma. ಒಂದು ನಾನು ಲೆಟರ್ ಬರ್ತಿದ್ದೆ, ಬೇಡ ಅದು. ಸ್ನೇಹಿತರೆ ನೋಡ ನೋಡ್ತಾ ಇರಬಹುದು, ವಿಷಯ ಪಿ ಎಂ ವಿಶ್ವಕರ್ಮ ಯೋಜನೆಯ ಗ್ರಾಮ ಪ್ರಧಾನ್ ಪಾಸ್ವರ್ಡ್ ರೀಸೆಟ್ ಮಾಡಿ ಕೊಡುವ ಬಗ್ಗೆ, ರೀಸೆಂಡ್ ಮಾಡುವ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಎಕ್ಸ್ ವೈ ಝೆಡ್ ಗ್ರಾಮ ಪಂಚಾಯಿತಿಯ, ಎಕ್ಸ್ ವೈ ಝೆಡ್ ತಾಲೂಕಿನ, ಎಕ್ಸ್ ವೈ ಝೆಡ್ ಜಿಲ್ಲೆಯ, X Y Z Karnataka state ಅಂದ್ರೆ ಕರ್ನಾಟಕ ಸ್ಟೇಟ್ ನಿಮ್ಮ ರಾಜ್ಯ ಯಾವ್ದು ಬರುತ್ತದನ್ನ ನೀವು ಇಲ್ಲಿ ಆಗ್ಬೋದು ಸ್ನೇಹಿತರೆ. ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಾದ ಅವರ ಹೆಸರು X Y Z, P M Vishwakarma ಯೋಜನೆಯ ಯೂಸರ್ I D G P ಆಗಿರುತ್ತದೆ. ಆದರೆ ಪಾಸ್ವರ್ಡ್ ಕಳೆದು ಹೋದ ಕಾರಣ ತಾವು ನಮಗೆ ಹೊಸ ಪಾಸ್ವರ್ಡ್ ಕ್ರಿಯೇಟ್ ಮಾಡಿ ಕಳುಹಿಸಬೇಕೆಂದು ತಮ್ಮಲ್ಲಿ ಈ ಮೂಲಕ ಕೇಳಿಕೊಳ್ಳುತ್ತೇವೆ ಅಂತ ಹೇಳಿ ಅಧ್ಯಕ್ಷರ ಫೋನ್ ನಂಬರು ಮತ್ತು ಗ್ರಾಮ ಪಂಚಾಯಿತಿಯ ಇಮೇಲ್ I D ನಾವು ಇಲ್ಲಿ ಬರಿಬೇಕು ಕಂಪಲ್ಸರಿ ಸ್ನೇಹಿತರೆ. ಬಟ್ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇರುವುದರಿಂದ ಸ್ನೇಹಿತರೆ ನಾವು ಇವಾಗ ಅವರಿಗೆ ಇಂಗ್ಲಿಷ್ ನಲ್ಲಿನೇ ಕಳಿಸ್ಬೇಕು ಸ್ನೇಹಿತರೆ. ಗ್ರಾಮ ಪಂಚಾಯತ್ ಮೇಲ್ I ಡಿಯಿಂದನೇ ನಾವು ಎಂ ಎಸ್ ಎಂ ಇ gram email I ಡಿಗೆ ನಾವು ಈ ಮ್ಯಾಟರ್ ಅನ್ನ ನಾವು ಸ್ನೇಹಿತರೆ ಮೇಲ್ ಮಾಡಬೇಕು. ಮೇಲ್ ಮಾಡಿದ್ರೆ ಸಾಧ್ಯ ನಿಮಗೆ ಕಳೆದ ಹೋದ ಪಾಸ್ವರ್ಡ್ ಅವರು ರಿಸೆಟ್ ಮಾಡ್ಕೊಡ್ತಾರೆ. ಇಂಗ್ಲಿಷ್ ನಲ್ಲಿ ನೋಡೋದಾದ್ರೆ ಸ್ನೇಹಿತರೆ, recent Gram Pradhan password of P M Vishwakarma Yojana. Chairman name first ನಾವು ಇಲ್ಲಿ ಟೈಪ್ ಮಾಡಬೇಕು ಸ್ನೇಹಿತರೆ. ಎಕ್ಸ್ ವೈ ಝೆಡ್ ಗ್ರಾಮ panchayat, taluk name, next district name, next Karnataka state. Regarding the above matter, user I D of P M Vishwakarma Yojana is G P dash X Y Z, but since the password is lost, we request them to create a new password and send it to us as soon as possible. ಈ ಕಡೆ ಗ್ರಾಮ ಪಂಚಾಯತ್ ಮೇಲ್ ಐಡಿಯನ್ನ ಬರೀಬಹುದು. ನೆಕ್ಸ್ಟ್ ಅವರ ಫೋನ್ ನಂಬರ್, ನೆಕ್ಸ್ಟ್ ಅವರ ರೆಸಿಗ್ನೇಷನ್, ಅವರ ಹೆಸರು ಮತ್ತು ಸಿಗ್ನೇಚರ್ ಅನ್ನ ನೀವು ಬರೀಬಹುದು ಸ್ನೇಹಿತರೆ. ಈ ರೀತಿ ನೀವು ಪಿ ಎಂ ವಿಶ್ವಕರ್ಮ ಗ್ರಾಮ ಪ್ರಧಾನ್ ಎಂದು ಅಧ್ಯಕ್ಷರದ್ದು ನೀವು ಯೂಸರ್ ಐಡಿ ಮತ್ತು ಪಾಸ್ವರ್ಡ್ ಅನ್ನ ಈಸಿಯಾಗಿ ಪಡೆದುಕೊಳ್ಳಬಹುದು ಸ್ನೇಹಿತರೆ. ಗ್ರಾಮ ಪಂಚಾಯತ್ ಮೇಲ್ ಐಡಿ ಇಂದಾನೆ M S M E mail ಐಡಿಗೆ ನೀವು ಇದ್ ಮಾಡ್ಬೇಕು ಸ್ನೇಹಿತರೆ, ಮೇಲ್ ಮಾಡಬೇಕು ಈ ಮ್ಯಾಟರ್ ಅನ್ನ. ಮೇಲ್ ಮಾಡಿದ ನಂತರ ನಿಮಗೆ ಈ ಗ್ರಾಮ ಪಂಚಾಯತ್ ಪ್ರಧಾನಿಂದು ಯೂಸರ್ ಐಡಿ ಮತ್ತು ಪಾಸ್ವರ್ಡ್ ನಿಮಗೆ ಸಿಗುತ್ತೆ. ಇಲ್ಲದಿದ್ದರೆ ನಿಮಗೆ ಯೂಸರ್ ಐಡಿ ಮತ್ತು ಪಾಸ್ವರ್ಡ್ ಸಿಗುವುದಿಲ್ಲ ಸ್ನೇಹಿತರೆ. ಇನ್ನು ನೋಡೋದಾದ್ರೆ ನೆಕ್ಸ್ಟ್ ನಾವು ಯಾರಿಗೆ ಡೈರೆಕ್ಟ್ ಅನ್ನ ನಾವು ಕಾಂಟ್ಯಾಕ್ಟ್ ಮಾಡಬಹುದು ಅಂತ ಹೇಳಿದ್ರೆ ಸ್ನೇಹಿತರೆ, ಸ್ನೇಹಿತರೆ, ನೀವು ಇಲ್ಲಿ ವಿಂಡೋದಲ್ಲಿ ನೋಡ್ತಾ ಇರಬಹುದು ಸ್ನೇಹಿತರೆ, ಕಾಂಟ್ಯಾಕ್ಟ್ ಅಸ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ನೀವು ಅಲ್ಲಿ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಈ ರೀತಿ ಒಂದು help line number, P M Vishwakarma list of nodal officers details of all states ನಮಗೆ ಗೊತ್ತಾಗುತ್ತೆ. ಹೆಲ್ಪ್ ಲೈನ್ ನಂಬರ್ ಬೇಕಾದ್ರೆ ಸ್ನೇಹಿತರೆ ಟೋಲ್ ಫ್ರೀ ನಂಬರು ನಮಗೆ ಸಿಗುತ್ತೆ. ಸ್ನೇಹಿತರೆ, help line number one eight double zero two six double seven double seven seven and one seven nine two three. Next champions desk Ministry of M S M S M E help line number ಬೇಕಾಗಿದ್ರೆ ಸ್ನೇಹಿತರೆ ಅವರ ಮೇಲ್ ಐಡಿನೂ ಇದೆ, champions at government dot in. Contact number zero double one two three zero six one five seven four. Next ನಮ್ಮ ಯಾವ ಸ್ಟೇಟ್, ಆಂಧ್ರ ಪ್ರದೇಶ್, ಅಸ್ಸಾಂ, ಛತ್ತೀಸ್ಗಢ, ಬಹಳ ಸ್ಟೇಟ್ಸ್ ಇದಾವೆ ಸ್ನೇಹಿತರೆ, ನೀವು ನೋಡ್ತಾ ಇರಬಹುದು. ನಮ್ಮ ಸ್ಟೇಟ್ ಕರ್ನಾಟಕ. ಕರ್ನಾಟಕ ಸ್ಟೇಟ್ ಮೇಲೆ ನಾವು ಕ್ಲಿಕ್ ಮಾಡಿದ್ರೆ ಸ್ನೇಹಿತರೆ ನೀವು ನೋಡ್ತಾ ಇರಬಹುದು designations director M S M E department, department of commerce and industries, address second floor number forty nine Khanija Bhavan, Race Course Road, Bengaluru, Karnataka five six triple zero one. Next contact number ನೀವು ನೋಡ್ತಾ ಇರಬಹುದು ಸ್ನೇಹಿತರೆ, ಇವರಿಗೆ ನೀವು ಕಾಂಟ್ಯಾಕ್ಟ್ ಆದ್ರೂ ಮಾಡಬಹುದು, eight nine zero four seven five four seven zero seven. Next ಇವರ ಇಮೇಲ್ ಐಡಿ ನೀವು ನೋಡ್ತಾ ಇದ್ರೆ ಸ್ನೇಹಿತರೆ, ಡೈರೆಕ್ಟೋರೇಟ್ ಸಾರಿ ಸ್ನೇಹಿತರೆ director M S M E I C at Gmail dot com. Next ಇನ್ನೊಂದು ಮೇಲ್ ಐಡಿ ಇದೆ ಸ್ನೇಹಿತರೆ, A C S C I K A R at Gmail dot com. ಇವರಿಗೆ ನೀವು ಮೇಲ್ ಮುಖಾಂತರ ಗ್ರಾಮ ಪಂಚಾಯಿತಿಯ ಮೇಲ್ ಐಡಿಂದಾನೇ ನೀವು ಲೆಟರ್ ಅನ್ನ ಕಳಿಸ್ಬೇಕು ಸ್ನೇಹಿತರೆ. ನೆಕ್ಸ್ಟ್ ಇನ್ನು ಏನಾದರೂ ಡೌಟ್ ಇದ್ರೆ ಸ್ನೇಹಿತರೆ ಮೆಸೇಜ್ ಮೂಲಕ ನೀವು ಕೇಳಿ, ನಾನು ಆದಷ್ಟು ನಿಮಗೆ ಮಾಹಿತಿಯನ್ನು ಆ ಕೊಡ್ತೀನಿ ಎಂದು ನಾನು ನಿಮಗೆ ಹೇಳ್ತಾ ನಮ್ಮ ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿ ನಮ್ಮ ಹೊಸ ಹೊಸ ಅಪ್ಡೇಟ್ಸ್ಗಳನ್ನು ನೀವು ಪಡೆಯಲು ನೆಕ್ಸ್ಟ್ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಸ್ನೇಹಿತರೆ, ನೀವು ಟ್ರೈನಿಂಗ್ಗೆ ಹೋಗದೆ ಹದಿನೈದು ಸಾವಿರ ರು ಈ ವೋಚರ್ ರು ನೀವು ಪಡೆಯಬಹುದಾ ಎಂದು ನಾನು ನಿಮಗೆ ತಿಳಿಸ್ತೇನೆ. ಹೇಗೆ ಅದು without training you got fifteen thousand e vouchers, if yes or no, complete details next ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋಕ್ಕೆ ನೀವು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching our videos.